ನೀವು ನಿಮ್ಮ ಜೀವನದಲ್ಲಿ ಶಾಂತಿಯನ್ನು ಬಯಸಿದರೆ ಜನರ ಮಾತುಗಳನ್ನು ಹೃದಯಕ್ಕೆ ತೆಗೆದುಕೊಳ್ಳುವುದನ್ನು ನಿಲ್ಲಿಸಿ. ನಿಮ್ಮ ಪ್ರೀತಿಪಾತ್ರರೊಂದಿಗೆ ಕೆಲವು ಕ್ಷಣಗಳನ್ನು ಕಳೆಯಿರಿ. ನಿನಗೆ ಇನ್ನೊಂದು ಅವಕಾಶ ಸಿಗುತ್ತದೋ ಇಲ್ಲವೋ ಯಾರಿಗೆ ಗೊತ್ತು. ಪ್ರತಿಯೊಬ್ಬ ವ್ಯಕ್ತಿ ಅನೇಕ ವೈಫಲ್ಯಗಳ ನಂತರ ಮಾತ್ರ ಯಶಸ್ವಿಯಾಗಲು ಸಾಧ್ಯ. ನಮ್ಮ ಜೀವನದಲ್ಲಿ ಯಾವತ್ತೂ ತಪ್ಪು ಮಾಡಿಲ್ಲ ಎನ್ನುವ ವ್ಯಕ್ತಿ ಎಂದೂ ಹೊಸದನ್ನು ಪ್ರಯತ್ನಿಸಲಿಲ್ಲ ಎಂದು ಅರ್ಥ. ನಿಮ್ಮ ಸಂತೋಷದ ಕೀಲಿಕೈಯನ್ನು ಯಾರಿಗೂ ಕೊಡಬೇಡಿ. ಜನರು ಸಾಮಾನ್ಯವಾಗಿ ಇತರರ ವಸ್ತುಗಳನ್ನು ಕಸಿದುಕೊಳ್ಳುತ್ತಾರೆ. ಜವಾಬ್ದಾರಿಗಳು ವ್ಯಕ್ತಿಯನ್ನು ಎಚ್ಚರಗೊಳಿಸುತ್ತವೆ. ಸಮಯವು ಮನುಷ್ಯನನ್ನು ಯಶಸ್ವಿಗೊಳಿಸುವುದಿಲ್ಲ, ಸಮಯದ ಸರಿಯಾದ ಬಳಕೆ ಮಾಡಿದರೆ ಮಾತ್ರ ವ್ಯಕ್ತಿ ಯಶಸ್ವಿಯಾಗುತ್ತಾನೆ. ಜೀವನದಲ್ಲಿ ನಾನು ಕಳೆದುಕೊಂಡದ್ದು ನನ್ನದಲ್ಲ ಮತ್ತು ನನಗೆ ಸಿಕ್ಕಿರುವುದು ಸರ್ವೇಶ್ವರನ ಕೃಪೆ ಮಾತ್ರ ಅಂದುಕೊಳ್ಳಬೇಕು. ಕೆಲವು ನೋವುಗಳು ಹೀಗಿವೆ, ಜೀವನದಲ್ಲಿ ಎಲ್ಲವನ್ನೂ ಸಹಿಸಬಲ್ಲೆವು, ಆದರೆ ಯಾರಿಗೂ ಹೇಳಲಾರೆವು. ಜೀವನದಲ್ಲಿ ಕಷ್ಟಗಳು ಬಂದರೆ ದುಃಖಿಸಬೇಡಿ, ಏಕೆಂದರೆ ಕಠಿಣ ಪಾತ್ರಗಳನ್ನು ಒಳ್ಳೆಯ ನಟನಿಗೆ ಮಾತ್ರ ನೀಡಲಾಗುತ್ತದೆ. ನಿಮ್ಮ ಜೀವನ ಸುಧಾರಿಸಲು ಉತ್ತಮ ಆಲೋಚನೆ ಮಾಡಿ. ಬದುಕು ಸಫಲವಾಗಲು ರಾತ್ರಿಗಳ ಜೊತೆ ಜಗಳವಾಡಲೇಬೇಕು. ಎದುರಿಗಿರುವವರ ಮನಸ್ಸಿಗೆ ತಕ್ಕಂತೆ ನಡೆದುಕೊಂಡರೆ ಮಾತ್ರ ನೀವು ಒಳ್ಳೆಯವರಾಗಲು ಸಾಧ್ಯ. ಜೀವನವೆಂದರೆ ಕೇವಲ ತಿನ್ನುವುದು ಮತ್ತು ಮಲಗುವುದು ಅಲ್ಲ, ಜೀವನ ಎಂದರೆ ಮುಂದೆ ಸಾಗುವ ಉತ್ಸಾಹ ಎಂದರ್ಥ. ಜಗತ್ತು ಅವಶ್ಯಕತೆಯ ನಿಯಮದ ಮೇಲೆ ಚಲಿಸುತ್ತದೆ. ನೀವು ಇದನ್ನು ಎಷ್ಟು ಬೇಗ ಮಾಡಿಕೊಳ್ಳುತ್ತೀರೋ ಅಷ್ಟು ಸುಲಭ ಜೀವನ. ನಿಮ್ಮ ಹಕ್ಕುಗಳು ಮತ್ತು ಅಸ್ತಿತ್ವಕ್ಕಾಗಿ ನೀವು ಹೋರಾಡಬೇಕು, ನೀವು ಎಷ್ಟೇ ದುರ್ಬಲರಾಗಿದ್ದರೂ ಪರವಾಗಿಲ್ಲ. ಜೀವನದಲ್ಲಿ ಯಾವುದೇ ವ್ಯಕ್ತಿಯು ತನ್ನ ಕಾರ್ಯಗಳಿಂದ ಹೆಸರನ್ನು ಪಡೆಯುತ್ತಾನೆ, ಹುಟ್ಟಿನಿಂದಲ್ಲ. ಜೀವನ ಎಂದರೆ ಏನು ಎಂದು ನಮಗೆ ಅರ್ಥವಾಗುವ ಹೊತ್ತಿಗೆ ಅರ್ಧ ಜೀವನ ಮುಗಿದಿರುತ್ತದೆ. ಜೀವನದ ಪ್ರತಿಯೊಂದು ಕಷ್ಟವನ್ನು ನಗುಮುಖದಿಂದ ಸಹಿಸಿಕೊಳ್ಳಿ. ಸೂರ್ಯನು ಎಷ್ಟೇ ಪ್ರಬಲನಾಗಿದ್ದರೂ ಸಮುದ್ರವನ್ನು ಒಣಗಿಸುವುದಿಲ್ಲ. ಕಷ್ಟಪಟ್ಟು ಕೆಲಸ ಮಾಡುತ್ತಿರಿ, ಇವತ್ತಲ್ಲದಿದ್ದರೂ ನಾಳೆ ಜೀವನ ನಿಮಗೂ ಅವಕಾಶ ನೀಡುತ್ತದೆ. ಯಾರೂ ಎಂದಿಗೂ ಭರವಸೆಯನ್ನು ಬಿಟ್ಟು ಕೊಡಬಾರದು. ಮುಂಬರುವ ದಿನವು ಇಂದಿಗಿಂತ ಉತ್ತಮವಾಗಿರುತ್ತದೆ ಎಂದು ನಂಬಬೇಕು. ಪ್ರೀತಿಸುವವರನ್ನು ಪಡೆಯುವುದು ಕಠಿಣ, ಅದಕ್ಕಿಂತ ಕಠಿಣ ಪ್ರೀತಿ ಕೆಡದಂತೆ ಕಾಯ್ದುಕೊಂಡು ಹೋಗುವುದು. ಪ್ರೀತಿ ಇದ್ದಲ್ಲಿ ನಂಬಿಕೆ ಇರಲೇಬೇಕೆಂದೇನಿಲ್ಲ, ಆದರೆ ನಂಬಿಕೆ ಇದ್ದಲ್ಲಿ ಪ್ರೀತಿ ಇದ್ದೇ ಇರುತ್ತದೆ. ತಿರಸ್ಕಾರಕ್ಕೆ ತಿರಸ್ಕಾರವೇ ಮದ್ದಲ್ಲ, ಪ್ರೀತಿಯೇ ದಿವ್ಯೌಷಧ. ಯಾರು ನಿಮ್ಮ ಹಾದಿಯಲ್ಲಿ ಮುಳ್ಳು ಚೆಲ್ಲುತ್ತಾರೋ ಅವರ ಹಾದಿಯಲ್ಲಿ ಹೂವು ಚೆಲ್ಲಿ. ಎಲ್ಲಿಯ ತನಕ ನಿಮ್ಮ ಯೋಚನೆಗಳು ಒಳ್ಳೆಯದಾಗಿರುತ್ತವೆಯೋ ಅಲ್ಲಿಯವರೆಗೆ ಶ್ರೇಷ್ಠತೆಯ ಫಲ ನಿಮ್ಮದಾಗಿರುತ್ತದೆ.